ಪದೇ ಪದೇ ಎಟಿಎಂನಲ್ಲಿ ಹಣ ಡ್ರಾ ಮಾಡ್ತೀರಾ? ಹಾಗಿದ್ರೆ ಮೇ 1ರಿಂದ ಹೆಚ್ಚಿನ ಶುಲ್ಕ ಕಟ್ಟಾಗೋದು ಗ್ಯಾರಂಟಿ. ಯಾಕಂದ್ರೆ ಅಕೌಂಟ್ನಲ್ಲಿನ ಹಣ ಕಡಿತವಾಗುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಎಟಿಎಂ ಇಂಟರ್ಚೇಂಜ್ ಶುಲ್ಕದಲ್ಲಿ ಹೆಚ್ಚಳವನ್ನು ಅನುಮೋದಿಸಿದೆ. ಇದರಿಂದಾಗಿ ಗ್ರಾಹಕರಿಗೆ ಮೇ 1ರಿಂದ ನಗದು ಪಡೆಯುವ ವೆಚ್ಚ ಹೆಚ್ಚಾಗುತ್ತದೆ. ಪದೇ ಪದೇ ಎಟಿಎಂ ಬಳಕೆದಾರರು ಹೆಚ್ಚಿನ ವಿಡ್ರಾ ಶುಲ್ಕಗಳನ್ನು ಪಾವತಿಸಬೇಕು. ಸಣ್ಣ ಬ್ಯಾಂಕ್ಗಳ ಮೇಲೆ ಹೆಚ್ಚಿನ ಪರಿಣಾಮ ಬೀರುವ ಹೆಚ್ಚಿನ ಇಂಟರ್ಚೇಂಜ್ ಶುಲ್ಕಗಳನ್ನು ವಿಧಿಸಲಾಗುತ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತಹ ವಹಿವಾಟುಗಳಿಗೆ ಅನ್ವಯವಾಗುವ ಇಂಟರ್ಚೇಂಜ್ ಶುಲ್ಕವನ್ನು ಹೆಚ್ಚಿಸಲು ಅನುಮೋದನೆ ನೀಡಿದೆ ಎಂದು ಬಹು ವರದಿಗಳು ಸೂಚಿಸುವುದರಿಂದ ಎಟಿಎಂಗಳಲ್ಲಿ ನಗದು ಹಿಂಪಡೆಯುವಿಕೆ ಮೇ 1ರಿಂದ ದುಬಾರಿಯಾಗುವುದು ಖಚಿತ. ಹಣಕಾಸು ವಹಿವಾಟುಗಳಿಗೆ ಎಟಿಎಂ ಇಂಟರ್ಚೇಂಜ್ ಶುಲ್ಕದಲ್ಲಿ 2 ರೂಪಾಯಿ ಮತ್ತು ಹಣಕಾಸೇತರ ವಹಿವಾಟುಗಳಿಗೆ 1 ರೂಪಾಯಿ ಹೆಚ್ಚಳಕ್ಕೆ ಕೇಂದ್ರ ಬ್ಯಾಂಕ್ ಹಸಿರು ನಿಶಾನೆ ತೋರಿದೆ ಎಂದು the financial express ವರದಿ ಮಾಡಿದೆ. ನಗದು ಹಿಂಪಡೆಯುವಿಕೆ ಶುಲ್ಕ ಪ್ರತಿ ವಹಿವಾಟಿಗೆ 17 ರೂಪಾಯಿಯಿಂದ 19 ರೂಪಾಯಿಗೆ ಏರಲಿದೆ. ಬ್ಯಾಲೆನ್ಸ್ ಚೆಕ್ ಶುಲ್ಕ ಪ್ರತಿ ವಹಿವಾಟಿಗೆ 6ರಿಂದ 7 ರೂಪಾಯಿಗೆ ಹೆಚ್ಚಳವಾಗಲಿದೆ. ಹೆಚ್ಚಿದ ಎಟಿಎಂ ಇಂಟರ್ಚೇಂಜ್ ಶುಲ್ಕದ ಹೊರೆಯನ್ನು ಗ್ರಾಹಕರು ಅಂತಿಮವಾಗಿ ಭರಿಸಬೇಕಾಗುತ್ತದೆ ಎಂದು ವರದಿಯು ಸೂಚಿಸಿದೆ. ಇತರ ಬ್ಯಾಂಕ್ಗಳ ಎಟಿಎಂಗಳನ್ನು ಆಗಾಗ್ಗೆ ಬಳಸುವ ಗ್ರಾಹಕರು ಹಣ ಹಿಂಪಡೆಯುವಿಕೆಯ ವೆಚ್ಚ ಹೆಚ್ಚಾಗುವುದರಿಂದ ಅಕೌಂಟ್ನಲ್ಲಿನ ಹಣ ಕಡಿತ ಆಗುತ್ತದೆ. ಸರಳವಾಗಿ ಹೇಳುವುದಾದರೆ, ಎಟಿಎಂ ಇಂಟರ್ಚೇಂಜ್ ಶುಲ್ಕವು ಗ್ರಾಹಕರಿಗೆ ಎಟಿಎಂ ಸೇವೆಗಳನ್ನು ನೀಡುವುದಕ್ಕಾಗಿ ಒಂದು ಬ್ಯಾಂಕ್ ಮತ್ತೊಂದು ಬ್ಯಾಂಕ್ಗೆ ಪಾವತಿಸುವ ಶುಲ್ಕವಾಗಿದೆ. ಇಂಟರ್ಚೇಂಜ್ ಶುಲ್ಕವನ್ನು ಸಾಮಾನ್ಯವಾಗಿ ಬ್ಯಾಂಕಿಂಗ್ ವೆಚ್ಚದ ಭಾಗವಾಗಿ ಗ್ರಾಹಕರಿಗೆ ವರ್ಗಾಯಿಸಲಾಗುತ್ತದೆ.